ಅಲೆಮಾರಿ ಸುಡುಗಾಡು ಸಿದ್ಧರ ಕಾಲೋನಿ ಅಭಿವೃದ್ಧಿಯ ಕ್ರಮಕ್ಕೆ ಮುಂದಾದ ಶಾಸಕ ಎನ್ವೈ ಗೋಪಾಲಕೃಷ್ಣ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಯಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಲೆಮಾರಿ ಸುಡುಗಾಡು ಸಿದ್ಧರ ಕಾಲೋನಿ ಮಳೆಯ ಅವಾಂತರದಿಂದ ಸಂಪೂರ್ಣ ಹಾಳಾಗಿದ್ದು, ಇದನ್ನು ಮನ್ಗಂಡ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಖುದ್ದು ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕಿಸಿ ಸಮಸ್ಯೆ ನಿವಾರಣೆಗೆ ಶ್ರಮಿಸುವುದಾಗಿ ಕಾಲೋನಿಯ ಜನತೆಗೆ ಭರವಸೆಯನ್ನು ನೀಡಿದರು. ಅದರಂತೆ ಶಾಸಕರು ಈ ಅಲೆಮಾರಿ ಸುಡುಗಾಡು ಸಿದ್ಧರ ಕಾಲೋನಿ ಅಭಿವೃದ್ಧಿಗೆ ಸಂಬಂಧಿಸಿದ ಉನ್ನತ ಮಟ್ಟದ ಅಧಿಕಾರಿಗಳನ್ನು ಕರೆಸಿ ಸಮಸ್ಯೆ ಕುರಿತು ಕೂಲಂಕುಷ ಮಾಹಿತಿ ಕಲೆ ಹಾಕಿದರು. ಅಲ್ಲದೆ ಈ ಸಮಸ್ಯೆ ನಿವಾರಣೆಗೆ ಆದಷ್ಟು ಬೇಗನೆ ಕಾರ್ಯಪ್ರವೃತ್ತರಾಗಲು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಮಳೆಯ ಅವಾಂತರದಿಂದ ಹಾಳಾಗಿರುವ ಈ ಅಲೆಮಾರಿ ಸುಡುಗಾಡು ಸಿದ್ಧರ ಕಾಲೋನಿ ಅಭಿವೃದ್ಧಿಗೆ ಸಂಬಂಧಿಸಿದ ಉನ್ನತ ಮಟ್ಟದ ಅಧಿಕಾರಿಗಳನ್ನು ಕರೆಸಿ ಸಭೆ ನಡೆಸಿ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿದ್ದೇನೆ. ಇಲ್ಲಿರುವ ಬಡಾವಣೆಯು ಸಿರಿಕಲ್ಚರಲ್ ಡಿಪಾರ್ಟ್ಮೆಂಟ್ಗೆ ಸೇರಿದೆ. ಜಮೀನಿನಲ್ಲಿ ಸುಮಾರು 89 ನಿವೇಶನಗಳು ಮಂಜೂರು ಮಾಡಲಾಗಿದೆ. ಅದರಲ್ಲಿ 49 ಕುಟುಂಬಗಳು ವಾಸವಿದ್ದು, ಅದರಲ್ಲಿ 19 ಕುಟುಂಬಗಳ ಮನೆ ನಿರ್ಮಾಣಕ್ಕೆ ಅರ್ಹತೆ ಪಡೆದಿದ್ದು, ಅವುಗಳನ್ನು ಅತ್ಯಂತ ಶೀಘ್ರವಾಗಿ ನಿರ್ಮಿಸಲು ಆದೇಶಿಸಿದ್ದೇನೆ. ಉಳಿದ ಕುಟುಂಬಗಳಿಗೆ ಮುಂದಿನ ದಿನಗಳಲ್ಲಿ ಅವಶ್ಯಕತೆಗೆ ಅನುಗುಣವಾಗಿ ಮನೆಗಳನ್ನು ನಿರ್ಮಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್, ಎಇಇ ನಾಗನಗೌಡ, ನಿರ್ಮಿತಿ ಕೇಂದ್ರದ ಎಇಇ ಮಲ್ಲಿಕಾರ್ಜುನ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪ್ರಕಾಶ್, ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಸ್ ಖಾದರ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲಿಮುಲ್ಲಾ, ಪಟ್ಟಣ ಪಂಚಾಯಿತಿ ಸದಸ್ಯ ಗೋಪಾಲ್ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಅದು ಯಾವ್ದೋ ಒಂದು ಹೇಳಿದ್ರಲ್ಲ ನೀವು.
ಅದೇ ಇಂಡೋರ್ ಸ್ಟೇಡಿಯಂದು ಸ್ವಲ್ಪ ಸಮಸ್ಯೆ ಆಗಿತ್ತು ಸರ್.
ಅದು ಕೊಟ್ಟಿದ್ದೆ ನೋಡಿ ನಿನ್ನೆ ಇಮಿಡಿಯೇಟ್ ನೀವು ಅದನ್ನ ಕಳಿಸ್ಬಿಡಪ್ಪ ಕಾಪಿ.
ಇಲ್ಲ ಸರ್, ಅದೇ ತಗೊಂಡಿ ಸರ್, ನಿಮ್ಮ ಲೆಟರ್ ಹಾಕಿ ಬ್ರೇಕ್ ಬಂದು ಮಾಡಿ.
ಅಲ್ಲ, ನನ್ಗೆ ಲೆಟರ್ ಬೇಕಾಗಲ್ಲ. ಆಕ್ಷನ್ ಪ್ಲಾನ್ ಮಾಡಿಬಿಟ್ಟು ಮಾಡಿಸ್ಬಿಡಿ ನೀವು. ಸರ್ಕಾರದ ಆಜ್ಞೆ ಅದು ಹಾಕ್ಬಿಟ್ಟು ಕಳಿಸ್ಬಿಡಿ.
ನೀವು ಕಳಿಸಿ ಸರ್, ಲೆಟರ್ ಕಳಿಸಿ. ಅದೇ ಈ ಸ್ಟೇಡಿಯಮ್ದು.
ಸ್ಟೇಡಿಯಂದು ದುಡ್ಡು ರೆಡಿ ಇದೆ ಸರ್. ಸೈಟ್ ಕ್ಲಿಯರ್.
ಅಂತ ಕಾಲೇಜ್ನಲ್ಲಿ ಇರ್ತಕ್ಕಂಥದ್ದು 9 ಎಕರೆ ಜಮೀನನ್ನು ಈಗಾಗಲೇ ಐಡೆಂಟಿಫೈ ಮಾಡಿದ್ದಾರೆ.
1.6989 ಬಂದಿದೆ, ಅಷ್ಟು ಖರ್ಚು ಮಾಡಿದ್ದಾರೆ ಅಷ್ಟೇ ಅವ್ರು ಕೊಟ್ಟಿದ್ದಾರೆ ಅಷ್ಟೇ.
ಖರ್ಚು ಮಾಡಿದ್ಮೇಲೆ ಇನ್ನೇನು ಮಾತಾಡ್ತೀರಿ?
ಅವ್ರಿಗೇನು ರೋಡ್ಸು ಡ್ರೈಸ್ ಅಷ್ಟೇ ಕೊಟ್ಟಿದ್ದಾರೆ.
ಅಷ್ಟೇ ಅಷ್ಟೇ ಬರುತ್ತೆ ಅಷ್ಟೇ.
ಅಷ್ಟೇ ಕೊಟ್ಟಿದ್ದಾರೆ. ನಮಗೆ ಮನೆಗಳೇನು ಕೊಟ್ಟಿಲ್ಲ ಅವರು ಅಂತ ಹೇಳ್ತಾರೆ ಅಷ್ಟೇ.
ಈ ಮನೆಗಳು ಅಂತಂದ್ರೆ ನಮ್ಮ ಹತ್ರ ರೆಡಿ ಇದಾವೆ. ಇವು 10 ಹತ್ರ ಬರೋದು ನಿಮಗೆ ಬರುತ್ತೆ ಸರ್.
ಎಷ್ಟು ಜನ ಕಟ್ಸ್ಕೊತ್ರಿ ಈಗ?
ಮನೆ ಎಷ್ಟಾಗುತ್ತೆ?
19 ಜನ.
19, 19 ಆಗುತ್ತೆ ಸರ್.
ಇನ್ನು ಬೇರೆಯವ್ರಿಗೆ ಆಗಲ್ಲ.
ಇಲ್ಲ ಸರ್, ರೇಷನ್ ಕಾರ್ಡ್ ಇದೆ ಅಂತ ಹೇಳ್ತಾರೆ.
ಮತ್ತೆ ಹೋಗ್ಲಿ, ಅಷ್ಟನ್ನ ಮಾಡಿಸ್ರಿ.
ಅಷ್ಟು ಮಾಡಿಸ್ಬಿಡಿ ಸರ್ ಫಸ್ಟ್.
ನೋಡ, ರೇಷನ್ ಕಾರ್ಡ್ ಇಲ್ಲ.
ಈ ಮೊಳಕಾಲ್ಮೂರು ತಾಲೂಕಿನಲ್ಲಿ ಒಂದು ಈ ಅಲೆಮಾರಿ ಜನಾಂಗಕ್ಕೆ ಒಂದು 85 ಜನನು ಆಯ್ಕೆ ಮಾಡಿದ್ರು.
ಆಯ್ಕೆ ಮಾಡಿರೋದ್ರಲ್ಲಿ ಅವ್ರು ಪಟ್ಟಿ ಮಾಡಿ, ಪಟ್ಟಿಯಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ನಿರ್ಮಿತಿ ಕೇಂದ್ರದವರು ನಿಮ್ಮ ಆದೇಶ ಮೇಲೆ ಕೊಟ್ಟಿದ್ದಾರೆ 1.69, ಅಂದರೆ 1 ಕೋಟಿ 70 ಲಕ್ಷ ಕೊಟ್ಟಿದ್ದಾರೆ. ಅವರು ಬರೀ ರಸ್ತೆಗಳು, ಚರಂಡಿ, ನೀರು, ಕರೆಂಟು ಎಲ್ಲ ಮಾಡಿದ್ದಾರೆ. ಬಟ್ ಮನೆಗಳು ಒಂದೂ ಬಂದಿಲ್ಲ. ಈಗ ಇವರ ಆಫೀಸರ್ಸ್ ಹೇಳ್ತಾ ಇರೋದೇನು, ಇಲ್ಲ ಸರ್, ಅದು ಏನಾಗಿದೆ ಅಂತಂದರೆ ಅದು 89 ಜನದಲ್ಲಿ ಅವರೆಲ್ಲ they are all ಈ ಮೈಗ್ರೇಟೆಡ್ ಪೀಪಲ್ ಫ್ರಮ್ ಆಂಧ್ರ ಪ್ರದೇಶ ಅವರು. ಅವರು ಬಂದು ಇಲ್ಲಿ ಸೆಟ್ಲ್ ಆಗಿದ್ದಾರೆ. ಹೀಗಾಗಿ ಅವ್ರ ರೇಷನ್ ಕಾರ್ಡ್ಗಳು, ನಮ್ಗೆ ಆಧಾರ್ ಕಾರ್ಡ್ ಇದೆ, ಅವ್ರ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ತಗೋಬೇಕು, ಎಲ್ಲ ಮಾಡ್ತೀವಿ, but ration card is a must ಅಂತ ಅವ್ರು ಹೇಳ್ತಾರೆ. ಬೇರೆ ಮಸ್ಟಾ? ಹೌದು, ಅದನ್ನೇ ಕ್ಲಾರಿಫೈ ಮಾಡ್ಕೊಳ್ಳಿ. ನಿಮ್ಮ ಮೊಳಕಾಲ್ಮೂರು ತಾಲೂಕು ಈ ಸೇರಿರ್ತಕ್ಕಂಥ ರಾಯಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಹೊಂದಿರತಕ್ಕಂಥ ಜಮೀನನ್ನು ಸರ್ಕಾರದವ್ರು ಗುರುತಿಸ್ಬಿಟ್ಟು ಅಲ್ಲಿ ಅಲೆಮಾರಿ ಜನಕ್ಕೋಸ್ಕರ ಸುಮಾರು 89 ಸೈಟ್ಗಳನ್ನು ಮಾಡಲಾಗಿದ್ದು, ಅದರಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳ ಬಂದು ಈಗಾಗಲೇ ಮಾಹಿತಿ ಪ್ರಕಾರ 49 ಮಾತ್ರ ಕುಟುಂಬಗಳಲ್ಲಿದ್ದಾವೆ. 49 ಕುಟುಂಬ ಮಾತ್ರ ಅಲ್ಲಿ ವಾಸ ಮಾಡ್ತಕ್ಕಂಥವು. 49ರಲ್ಲಿ ಕೂಡ ಈಗ 19 ಜನ ಮಾತ್ರ ಈ ಹಕ್ಕುಪತ್ರಕ್ಕೆ ಮತ್ತು ಮನೆ ಕಟ್ಟಲಿಕ್ಕೆ ಎಲಿಜಿಬಿಲಿಟಿ ಇದೆ. ಉಳಿದಂಥ ಜನಗಳಿಗೆ ಅದು ಸಂಬಂಧಪಟ್ಟಿರ್ತಕ್ಕ ದಾಖಲಾತಿಗಳಂದರೆ ಹಿಂದೆ ಅಧಿಕಾರಿಗಳು ಕಳಿಸ್ತಾರೆ. ಈಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಇನ್ಕಮ್ ಸರ್ಟಿಫಿಕೇಟು, ಆಮೇಲೆ ಜೊತೆಗೆ ರೇಷನ್ ಕಾರ್ಡು, ಆಮೇಲೆ ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಅದನ್ನು ಅವ್ರ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಮಾಡಬೇಕು. ಅಲ್ಲಿರ್ತಕ್ಕಂಥ ಫಲಾನುಭವಿಗಳ ಆಯ್ಕೆ ಮಾಡಬೇಕು ಅಂದರೆ ಅವರು ಈ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ವಿಷಯವನ್ನು ಇಮ್ಮಿಡಿಯೇಟಾಗಿ ಸರ್ಕಾರಕ್ಕೆ ತಾಲೂಕ್ ಪಂಚಾಯತಿ EO ಅವರಿಗೆ ಸಲ್ಲಿಸ್ತಕ್ಕಂಥ ಕೆಲಸಗಳೆಲ್ಲ ಆಗಬೇಕು. ಈಗ 19 ಜನಗಳು ಉಳಿದಿರ್ತಕ್ಕಂಥ ಜನರಿಗೆ ಇವತ್ತೇ ನಮ್ಮ EO ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ತಾಲೂಕ್ ಪಂಚಾಯತ್ ಎಲ್ಲ ಅಧಿಕಾರಿಗಳಿದ್ದು ಚರ್ಚಿಸಲಾಗಿ, ಆಮೇಲೆ ಜೊತೆಗೆ ರಾಜೀವ್ ಗಾಂಧಿ ನಿಗಮದ ಜನರಲ್ ಮ್ಯಾನೇಜರ್ ಆಗಿರ್ತಕ್ಕಂಥ ಪರಶುರಾಮ ಗೌಡ್ರ ಹತ್ರನೂ ಕೂಡ ಚರ್ಚೆ ಮಾಡಿ 19 ಜನ ಎಲಿಜಿಬಿಲಿಟಿ ಇರೋದ್ರಿಂದ ಆದಷ್ಟು ಬೇಗ ನೀವು ಸರ್ಕಾರದ ವತಿಯಿಂದ ಅಂದರೆ ಜಿಲ್ಲಾಧಿಕಾರಿಗಳ ಮೂಲಕ ಅದು ರವಾನೆ ಮಾಡಿದರೆ ಹಕ್ಕುಪತ್ರಗಳನ್ನು ಕೂಡಲೇ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಆಗಲೇ ಆಶ್ವಾಸನೆ ಆಗಿದೆ. ಇದನ್ನು ಆಗಲೇ ನಮ್ಮ ಅಧಿಕಾರಿಗಳು ಕೂಡ ಕಾರ್ಯೋನ್ಮುಖರಾಗಿ ಈಗಾಗಲೇ ಕೆಲಸ ಮಾಡ್ತಕ್ಕಂಥ ಈಗಾಗಲೇ ನಾವು ಒಳಗೊಂಡಿದ್ವಿ. ಆದಷ್ಟು ಬೇಗನೆ ಅಲ್ಲಿರ್ತಕ್ಕಂಥ ಸಮಸ್ಯೆನ ಹಿಂದೆ ಏನು ನಾನು ಪರಿಶೀಲನೆ ಮಾಡಿದ್ದೀನಿ, ಅದನ್ನು ನಾವು ಕೊಟ್ಟಂಥ ಮಾತಿನ ಪ್ರಕಾರ ನಡೀತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಸಿಟ್ ಮಾಡಿದ್ರು. ಇದಕ್ಕೆ ನಾವು ನಿರ್ಮಿತಿ ಕೇಂದ್ರದಿಂದ ಟೋಟಲ್ ಆಗಿ
ಈಗಾಗಲೇ
336 ಲಕ್ಷಗಳ ಪ್ರಪೋಸಲನ್ನು ಕಳಿಸಿದ್ವಿ.
ಈಗಾಗಲೇ ಮೂಲಭೂತ ಸೌಕರ್ಯಗಳು ಮಾಡಿ, ಹೀಗಾಗಿ ನಿರ್ಮಿತಿ ಕೇಂದ್ರದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರ ಮಾಡಿದ್ರು.
ಇದರಲ್ಲಿ CC ರಸ್ತೆ ಅಭಿವೃದ್ಧಿ, ಲೇಔಟ್ ಅಭಿವೃದ್ಧಿ, ವಿದ್ಯುತೀಕರಣ ಮತ್ತು ಅಂಗನವಾಡಿ ಕಟ್ಟಡಗಳು, ಶಾಲಾ ಕಟ್ಟಡಗಳು ಎಲ್ಲವನ್ನು ಸೇರಿಸಿ ನಾವು ಒಂದು 336 ಲಕ್ಷಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿದ್ವಿ.
ಇಲ್ಲಿ ನಾವು ಈ ಫಲಾನುಭವಿಗಳ ಆಯ್ಕೆ ಮಾಡಿದ್ರೆ 49 ಜನದಲ್ಲಿ 19 ಜನ ಈಗಾಗಲೇ ರೆಡಿಯಾಗಿರ್ತಕ್ಕಂಥದ್ದು.
ಆದರೆ ನಮಗೆ ರಿಲೀಸ್ ಆಗಿದ್ದ ಅಮೌಂಟು 169,89,000 ರಿಲೀಸ್ ಆಯಿತು.
ಇನ್ನು ಉಳಿದಂಥ ಜನಕ್ಕೆ ಆದಷ್ಟು ಬೇಗ
ಇದರಲ್ಲಿ ಏನಿದೆ ಅಂತಂದರೆ, ಬಡಾವಣೆ ರಚನೆ ಮಾಡೋದು ಮತ್ತು ಕಾಲೋನಿಯಲ್ಲಿ ಸಿಸಿ ರಸ್ತೆ, ವಿದ್ಯುದೀಕರಣ ಮತ್ತು ಸಿಸಿ ರಸ್ತೆ, ಬಾಕ್ಸ್ ಚರಂಡಿ, ಇವೆಲ್ಲ ಕಾಮಗಾರಿಗಳನ್ನ ನಮಗೆ ವಹಿಸಿದ್ರು.
ಏನು ನೋಡು, ಅವ್ನು ಯಾರು ಸ್ವಲ್ಪ ಇರಪ್ಪ.
ಏನು ಅಂದಾಜು ಪಟ್ಟಿ ಅಂತಲೇ ನಾವೆಲ್ಲ ಕಾಮಗಾರಿಗಳನ್ನ
ಏನು ಏನು?
ತುಮಕೂರಿನಲ್ಲಿ ಬರ್ರಿ, ಅಧ್ಯಕ್ಷರೇ ಬರ್ರಿ,
ಪೂರ್ಣಗೊಳಿಸಿ ಸಂಬಂಧಪಟ್ಟವರಿಗೆ ಹಸ್ತಾಂತರ ಮಾಡಿದ್ದೀವಿ.
ತುಮಕೂರಿನಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಿಟೈರ್ಡ್ ಮೇಸ್ಟ್ರು ಮನೆ.
ಯಾವುದೇ ರೀತಿಯಾದಂಥ ಮನೆ ಕಟ್ಟಡ ಮನೆಗಳಾಗಲಿ ಅದು ನಿರ್ಮಾಣ ಮಾಡೋಕ್ಕೆ ಅನುದಾನ ನೀಡಿಲ್ಲ. ಇವಾಗ ತಾಲೂಕು ಪಂಚಾಯತಿ ಮುಖಾಂತರ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ
ಹೆಡ್ ಮಾಸ್ಟರ್ ರಿಟೈರ್ಡ್ ಆಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ.
ಒಂದೇ ಒಂದು ನಿಮಿಷ, ಒಂದು ಕಳಿಸ್ತೀನಿ.
ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಸರ್.